ನೀರಿನ ವಿದ್ಯುತ್ ವಿಭಜನೆ ಅಂತಕ್ಕಂತ ಒಂದು ಪ್ರಯೋಗವನ್ನ ನಾವು ಮಾಡಾಕತ್ತೀವಿ. ಸೊ ಈ ಪ್ರಯೋಗ ಪ್ರಯೋಗಕ್ಕಾಗಿ ನಾವು ಏನ್ ಮಾಡಿದೀವಿ ಅಂತಂದ್ರೆ, ಒಂದು ಬೀಕರ್ ನಲ್ಲಿ ಶುದ್ಧ ನೀರನ್ನ ತೆಗೆದುಕೊಂಡಿದೀವಿ. ಓಕೆ, ಈ ನೀರಿಗೆ ಸ್ವಲ್ಪ ವಾಹಕತೆ ಬರೋ ಸಲುವಾಗಿ ನಾ ಏನ್ ಮಾಡತ್ತಂದ್ರೆ ಒಂದು ಚುಟಿಕೆಯಷ್ಟ ಉಪ್ಪನ್ನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಓಕೆ, ಒಂದು ಚುಟಿಕೆ ಉಪ್ಪನ್ನ ಸೇರಿಸಿ ಅದನ್ನ ಲವಣಯುಕ್ತ ನೀರನ್ನಾಗಿ ಪರಿವರ್ತಿಸ್ತೇನೆ. ಓಕೆ, ಆಮೇಲೆ ಉಪ್ಪು ಸ್ವಲ್ಪ ಕರಗಿದ ನಂತರ, ಓಕೆ, ಕರಗಿದ ನಂತರ ನಾವ್ ಏನ್ ಮಾಡ್ಬೇಕಂದ್ರೆ ಈ ಎರಡು ಸ್ಟವ್ ಪಿನ್ಗಳು, ವಿದ್ಯುತ್ ವಿದ್ಯುತ್ ಸಂಪರ್ಕವನ್ನ ಹೊಂದಿರತಕ್ಕಂತ, ವಿದ್ಯುತ್ ಸಂಪರ್ಕ ಇರ್ತಕ್ಕಂತ ಎರಡು ಸ್ಟವ್ ಪಿನ್ಗಳನ್ನ ನಾವು ಈ ಒಂದು ಬೀಕರ್ ನಲ್ಲಿ ಹಾಕ್ತಾ ಇದ್ದೀವಿ. ಏನು ಬದಲಾವಣೆ ಕಂಡು ಬರ್ತಾ ಇದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಓಕೆ, ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಏನ್ ಕಂಡು ಬರ್ತಾ ಇದೆ? ಅಲ್ಲಿ ಗಾಳಿಯ ಗುಳ್ಳೆಗಳು ಏಳ್ತಾ ಇರ್ತಕ್ಕಂಥದ್ದು ನಮ್ಗೆ ಕಾಣಿಸ್ತದೆ, ಹೌದಾ? ಗಾಳಿಯ ಗುಳ್ಳೆಗಳು. ಈಗ ಒಂದು ಬದಿಗೆ ನೋಡಿ, ಎರಡು ವಿದ್ಯುತ್ ಅಗ್ರಗಳದಾವ, ಧನಾಗ್ರ ಋಣಾಗ್ರ, ಹಿಂಗೆ ಎರಡು ವಿದ್ಯುತ್ ಅಗ್ರಗಳದಾವ. ಒಂದು ವಿದ್ಯುತ್ ಅಗ್ರದಲ್ಲಿ ಹೆಚ್ಚು ಗಾಳಿಯ ಗುಳ್ಳೆಗಳು ಏಳೋದನ್ನ ನಾವು ಕಾಣಬಹುದು. ಇನ್ನೊಂದು ಕಡೆಗೆ ಕಡಿಮೆ ಗಾಳಿಯ ಗುಳ್ಳೆಗಳು ಏಳ್ತಕ್ಕಂಥದ್ದನ್ನ ನಾವು ಕಾಣಬಹುದು, ಹೌದಾ? ಆ ಏನು ಹೆಚ್ಚು ಗಾಳಿಯ ಗುಳ್ಳೆಗಳು ಅದಾವಲ್ಲ, ಅವು ಏನಂದ್ರೆ ಹೈಡ್ರೋಜನ್. ಹೆಚ್ಚು ಗಾಳಿಯ ಗುಳ್ಳೆಗಳು ಏನವು? ಹೈಡ್ರೋಜನ್. ಕಡಿಮೆ ಗಾಳಿಯ ಗುಳ್ಳೆಗಳು ಏಳತ್ತವಲ್ಲ, ಅವು ಆಕ್ಸಿಜನ್ ಅಥವಾ ಆಮ್ಲಜನಕ ಅಂತ ಹೇಳ್ಬೋದು. ಓಕೆ, ಹೈಡ್ರೋಜನ್ ಹೈಡ್ರೋಜನ್ ಋಣಾಗ್ರದ ಮೇಲೆ ಏಳೋದನ್ನ ನಾವು ಕಾಣಬಹುದು. ಹೈಡ್ರೋಜನ್ ಯಾವ ವೈರ್ ಸಂಪರ್ಕ ಇದೆ? ಋಣಾಗ್ರ ಸಂಪರ್ಕ ಇದೆ. ಓಕೆ, ಆಮೇಲೆ ಆಕ್ಸಿಜನ್ ಧನಾಗ್ರದ ಮೇಲೆ ಏಳ್ತಾ ಇರ್ತಕ್ಕಂಥದ್ದನ್ನು ಸಹಿತ ನಾವು ಕೀನಾಗಿ ಅಬ್ಸರ್ವ್ ಮಾಡಬಹುದು. ಹೀಗೆ ನೀರಿನಲ್ಲಿ ವಿದ್ಯುತ್ತನ್ನ ಹಾಯಿಸಿದಾಗ ಅದು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆಗೊಳ್ತದೆ. ಇದನ್ನ ನೀರಿನ ವಿದ್ಯುತ್ ವಿಭಜನೀಯತೆ ಅಂತ ಕರೀತಾರೆ. ಸೊ ಇದು ನೀರಿನ ವಿದ್ಯುತ್ ವಿಭಜನೀಯತೆಯನ್ನ ತೋರಿಸುವಂತ ಒಂದು ಪ್ರಯೋಗ.